Hi all, welcome back to my YouTube channel. So ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಆ್ಯಕ್ಚುಲಿ ಪೌರ್ಣಮಿ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಇನ್ನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟು ಎಲ್ಲ ಕೂಡ ರೆಡಿ ಮಾಡಿದ್ದೆ. ಮನೆ ಕೆಲಸ ಎಲ್ಲ ಮುಗಿಸಿ, ಅಂದರೆ ಕಸ ಎಲ್ಲ ಗುಡಿಸ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿದ್ದೆ. ಬಟ್ ಮನೆ ಒಂದು ಒರ್ಸೋಕ್ಕಾಗಿರಲಿಲ್ಲ. ಸ್ನಾನ ಮಾಡ್ಕೊಂಬಂದ್ಬಿಡೋಣ ಬೇಗನೆ, ನಾ ಪೂಜೆ ಎಲ್ಲ ಮಾಡಬೇಕಲ್ಲ ಅಂತ ಹೇಳಿ ಲೇಟ್ ಆಗುತ್ತೆ ಅಂತ ಅವನೇನೆ ಒರೆಸ್ಕೊಡ್ಲಿ ಅಂತ ಅಂದ್ಬಿಟ್ಟು ಎಲ್ಲದನ್ನು ಕೂಡ ನೀರೆಲ್ಲ ಫಿಲ್ ಮಾಡಿ ಎಲ್ಲ ಇಟ್ಟಿದ್ದೆ ರೆಡಿ ಮಾಡಿ. ಅವನು ಕೂಡ ಈಗ ಯೋಗ ಕ್ಲಾಸಿಗೆ ಹೋಗ್ತಾ ಇದ್ದಾನೆ. ಸೊ ಯೋಗ ಎಲ್ಲ ಮುಗಿಸ್ಕೊಂಡು ಬಂದು ಮನೆಯೆಲ್ಲ ಒರೆಸ್ಕೊಡ್ತಾ ಇದ್ದ. ಇನ್ನು ಹಿಂದಿನ ದಿವಸ ಅಂದರೆ ಗುರುವಾರ ಮಂತ್ರಾಲಯಕ್ಕೆ ಎಲ್ಲ ಹೋಗಿ ಬಂದಿದ್ರು ನಮ್ಮ ಮನೆಯವರು. ಸೊ ಹಾಗಾಗಿ ಅಲ್ಲಿಂದ ತಂದಿರುವಂಥ ಪ್ರಸಾದ ಎಲ್ಲ ಇತ್ತು, ಎಲ್ಲದನ್ನು ಕೂಡ ಇಟ್ಟು ಪೂಜೆ ಮಾಡಬೇಕಾಗಿತ್ತು. ನಾನು ಕೂಡ ಎಲ್ಲದನ್ನು ರೆಡಿ ಮಾಡ್ಕೊಳ್ತಿದ್ದೆ. ಇನ್ನು ಹಿಂದಿನ ದಿವಸ ಪಲಾವ್ ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ಹಚ್ಚಿ ಫ್ರಿಜ್ಜಲ್ಲೆಲ್ಲ ಇಟ್ಟಿದ್ದೆ. ಅದನ್ನೆಲ್ಲ ತೆಗೆದು ಪಲಾವಿಗೆ ಬೇಕಾಗಿರುವಂಥ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ತೊಳೆಯೋದಕ್ಕೆ ಅಂತ ಹೇಳಿ ನೀರೆಲ್ಲ ಹಾಕಿಟ್ಟಿದ್ದೆ. ಆದಷ್ಟು ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಳ್ತೀನಿ. ಇನ್ನು ಮಾರನೇ ದಿವಸ ಪೂಜೆ ಎಲ್ಲ ಮಾಡೋದಿರುತ್ತೆ. ಅಂದರೆ ಇವಾಗ ನೋಡಿ ಶುಕ್ರವಾರ, ಹಾಗಾಗಿ ಪೌರ್ಣಮಿ ಕೂಡ ಬಂದಿತ್ತು. ಪೂಜೆ ಎಲ್ಲ ಮಾಡೋದಿರುತ್ತೆ, ಎಲ್ಲ ಲೇಟ್ ಆಗಿಬಿಡುತ್ತೆ ಎಲ್ಲ ಮಾಡೋ ಅಷ್ಟರಲ್ಲಿ. ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ ಇರುತ್ತೆ. ಇನ್ನು ಸ್ಕೂಲ್ಗೆ ಹೋಗೋ ಟೈಮ್ ಬಂದು ಏಯ್ಟ್ ತರ್ಟಿ ಆಗಿರೋದ್ರಿಂದ ಏಯ್ಟ್ ಅಥವಾ ಏಯ್ಟ್ ಫಿಫ್ಟೀನ್ ಅಷ್ಟರಲ್ಲಿ ನಾನು ಎಲ್ಲದನ್ನು ಕೂಡ ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿರಬೇಕು. ಹಾಗಾಗಿ ಕೆಲಸಗಳು ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳಿ ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಇನ್ನು ಮಾರನೇ ದಿವಸ ಎದ್ದಿದ ತಕ್ಷಣನೇ ಎಲ್ಲದನ್ನು ಕೂಡ ಫ್ರಿಜ್ಜಿಂದ ತೆಗೆದಿಟ್ಬಿಡ್ತೀನಿ. ಹಾಗೆ ಕಳಶಕ್ಕೆ ದಿಂಡಿರಲಿಲ್ಲ, ಅಂದರೆ ದಿಂಡನ್ನ ಪೋಣಿಸಿಟ್ಕೊಂಡಿರಲಿಲ್ಲ. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈಚೆಗಡೆ ತುಳಸಿ ಹತ್ರ ಇಡುವಂಥ ದೀಪ, ಹಾಗೆ ಹೊಸ್ಲ ಹತ್ರ ಇಡುವಂಥ ದೀಪಕ್ಕೆಲ್ಲ ಬತ್ತಿ ಎಲ್ಲ ರೆಡಿ ಮಾಡಿ ಹಾಗೆ ಎಣ್ಣೆ ಎಲ್ಲ ಹಾಕಿ ಅದನ್ನು ಕೂಡ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಮೊದಲಿಗೆ ನಾನು ಹೊಸ್ಲಿಗೆ ದೀಪ ಹಚ್ಚಿ ಇಟ್ಬಿಟ್ಟು ಆಮೇಲೆ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡೋದು. ಹಾಗಾಗಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ದೇವ್ರ ಪೂಜೆಗೂ ಕೂಡ ಎಲ್ಲ ಮಾಡೋದಕ್ಕೆ ದೀಪ ಎಲ್ಲ ಹಚ್ಚಿ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಹಾಗೆ ಇನ್ನು ನಾನು ಪೌರ್ಣಮಿ ಇದ್ದಿದ್ದರಿಂದ ಅಂದರೆ ಧೂಪ ಕೂಡ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಕೆಂಡ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಚಿಪ್ಪೇನಿರುತ್ತೆ ಕಾಯಿ ಚಿಪ್ಪು, ಅದನ್ನು ಸ್ಟೌವಲ್ಲಿ ಈ ರೀತಿ ಕಾಯಿಸ್ಕೊಂಡು ಆಮೇಲೆ ಅದನ್ನು ಕೆಂಡ ಆದ ನಂತರ ಧೂಪ ಕೂಡ ಹಾಕ್ಕೊಳ್ತೀನಿ. ಅಷ್ಟರಲ್ಲಿ ಪಲಾವ್ಗೆ ಅಕ್ಕಿಲ್ಲ ನೆನೆಸ್ಕೊಳ್ಳೋಣ ಅಂತ ಹೇಳಿ ಇನ್ನೊಂದು ಕಡೆ ಬಟಾಣಿನೂ ಕೂಡ ಎಲ್ಲ ಬೇಯ್ದಿಕ್ಕಿಟ್ಟು, ಹಾಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕಲ್ವ, ಸೊ ಎರಡು ಮೂರು ಕೆಲಸ ಒಟ್ಟೊಟ್ಟಿಗೆ ಮಾಡ್ತಾ ಇರ್ತೀನಿ. ಪಲಾವ್ಗೆಲ್ಲ ಅಕ್ಕಿನೆಲ್ಲ ನೆನೆಸಿಟ್ಟಿದ್ದಾಯಿತು. ಕೆಂಡ ಎಲ್ಲ ರೆಡಿ ಆಗುವಷ್ಟರಲ್ಲಿ ಇನ್ನು ಪಲಾವ್ಗೆ ಒಗ್ಗರಣೆ ಹಾಕ್ಬಿಡೋಣ, ಇಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಈರುಳ್ಳಿನೂ ಕೂಡ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಹಾಗಾಗಿ ಹಚ್ಚಿ ಹಾಗೆ ಒಗ್ಗರಣೆ ಹಾಕ್ಕೊಳ್ತಾ ಮಾಡ್ಕೊಳ್ತೀನಿ. ಏನಿದ್ರು ತರಕಾರಿ ಮಾತ್ರ ಹಿಂದಿನ ದಿವಸ ರೆಡಿ ಮಾಡಿಟ್ಟಿರೋದಷ್ಟೇ. ಹೀಗೆ ಮಾಡೋದೇ ನನಗೆ ಅಭ್ಯಾಸ ಆಗಿರೋದು. ಏನಿರುತ್ತೆ ಅದನ್ನು ಹಚ್ಚಿ ಹಾಗೆ ಒಗ್ಗರಣೆಗೆ ಹಾಕ್ತಾ ಇರ್ತೀನಿ. ಸೊಪ್ಪಾಗಿರ್ಬೋದು, ಈರುಳ್ಳಿ, ಟೊಮೆಟೊ ಈ ರೀತಿ ಎಲ್ಲ. ಪಲಾವ್ ಮಾಡೋದಕ್ಕೆ ಮೊದಲು ಎಣ್ಣೆ ಕಾಯೋದಕ್ಕಿಟ್ಟು ಎಣ್ಣೆ ಕಾದ ನಂತರ ಹೋಲ್ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಬೇಕು. ಹಾಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಚ್ಚಿರುವಂಥ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಒಂದೊಂದು ಹಿಡಿಯಷ್ಟು ಹಾಕ್ಕೊಳ್ಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಟೊಮೆಟೊನ ನಾನು ಪ್ಯೂರಿ ಮಾಡಿ ಹಾಕ್ಕೊಳ್ತೀನಿ. ಫುಲ್ ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದಿಲ್ಲ. ಅಂದರೆ ಹಚ್ಚೋ ಬದಲು ಈ ರೀತಿ ಮಾಡಿ ಹಾಕ್ಕೊಂಡ್ರೆ ಈಸಿ ಆಗುತ್ತೆ ಕೆಲಸ ಅಂತ ಹೇಳಿ. ಹಚ್ಚು ಹಾಕೋದಿದ್ರೆ ಹಚ್ಚು ಕೂಡ ಹಾಕ್ಕೊಳ್ಬೋದು. ಈ ರೀತಿ ತರ್ತರಿಯಾಗಿ ರುಬ್ಬಿ ಹಾಕ್ಕೊಂಡು ಹಾಗೆ ಕಲ್ಲುಪ್ಪನ್ನ ಸೇರಿಸಿ, ಹಾಗೆ ಇದಕ್ಕೆ ಸ್ವಲ್ಪ ಮೊಸರು ಸೇರಿಸ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ತಟ್ಟೆ ಮುಚ್ಚಿ ಬೇಗ ಫ್ರೈ ಮಾಡ್ತಾ ಇರೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಮೊಸರು ಹಾಕೋದ್ರಿಂದ ಅನ್ನ ಒಂದಕ್ಕೊಂದು ಅಂಟೋದಿಲ್ಲ, ಹಾಗೆ ತುಂಬಾ ಟೇಸ್ಟ್ ಒಂಥರ ತುಂಬ ಚೆನ್ನಾಗಿ ಬರುತ್ತೆ ಪಲಾವ್ಗೆ. ಟೊಮೆಟೊ ಒಂದು ನಾಲ್ಕೈದು ಹಾಕ್ಕೊಂಡು ಒಂದು ಕಾಲು ಲೀಟ್ರಷ್ಟಾದರೂ ಮೊಸರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಡೆ ಪಲಾವ್ ಮಾಡ್ತಾ ಇನ್ನೊಂದು ಕಡೆ ಬೇರೆ ಕೆಲಸನೂ ಕೂಡ ಮಾಡ್ಕೊಳ್ತಿರ್ತೀನಿ ನಾನು. ಸೊ ಇದು ಕೆಂಡ ಏನು ಆಗೋದಕ್ಕೆ ಇಟ್ಟಿದೆ ಅದು ಕೂಡ ಎಲ್ಲ ಆಗಿತ್ತು. ಇನ್ನು ತಣ್ಣಗಾಗ್ಬಿಟ್ರೆ ಧೂಪ ಹಾಕೋದಕ್ಕಾಗೋದಿಲ್ಲ ಅಂತ ಹೇಳಿ ಎಲ್ಲದನ್ನು ಕೂಡ ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ ಧೂಪ ಹಾಕೋದಕ್ಕೆ. ದೇವ್ರ ಮನೆಗೆಲ್ಲ ಧೂಪ ಹಾಕಿದ ನಂತರ ಅಡುಗೆ ಮನೆ ಹಾಗೆ ಮನೆಯಲ್ಲಿ ಮೂಲೆ ಮೂಲೆ ಇರೋ ಕಡೆ ಎಲ್ಲ ಈ ರೀತಿ ಧೂಪದ ಹೊಗೆನ ತೋರಿಸ್ಬೇಕಾಗತ್ತೆ. ಮನೇಲಿ ಏನೇ ದೃಷ್ಟಿ ಇರೋ ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಹಾಕ್ಕೊಳ್ಳೋದು. ಅದೇ ರೀತಿ ಹೊರಗಡೆ ಹೊಸ್ಲ ಹತ್ರನೇ ಆಗಿರ್ಬೋದು, ತುಳಸಿ ಗಿಡದ ಹತ್ರನೇ ಆಗಿರ್ಬೋದು, ಪ್ರತಿಯೊಂದು ಕಡೆನೂ ಧೂಪನೆಲ್ಲ ಹಾಕ್ಕೊಳ್ತೀನಿ. ಹಾಗೆ ಅದ್ರ ಜೊತೆಗೆ ಪಲಾವ್ ರೆಸಿಪಿ ಕೂಡ ಈಗ ಕಂಟಿನ್ಯೂ ಮಾಡಬೇಕು. ಇನ್ನು ಮೊಸರೆಲ್ಲ ಹಾಕಿದ ನಂತರ ನೋಡಿ ಈ ರೀತಿ ಎಣ್ಣೆ ಬಿಡೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರಬೇಕು. ಆವಾಗ ಪಲಾವ್ಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಶುಂಠಿ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿಕಾಯಿ ಪೇಸ್ಟನ್ನು ಹಾಕಿ ಹಚ್ಚಿಟ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕಿ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಬೇಕಾಗತ್ತೆ ಒಂದು ಐದು ನಿಮಿಷ. ಐದು ನಿಮಿಷ ಆದ ನಂತರ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ರುಬ್ಬಿಟ್ಟು ಹಾಕಿ, ಹಾಗೆ ಅದ್ರ ಜೊತೆಗೆ ಬೇಯಿಸಿಟ್ಕೊಂಡಿರುವಂಥ ಬಟಾಣಿನೂ ಕೂಡ ಸೇರಿಸ್ಬಿಟ್ಟು ನೆನೆಸಿಟ್ಕೊಂಡಿರುವಂಥ ಅಕ್ಕಿನೆಲ್ಲ ಹಾಕ್ಕೊಳ್ಬೇಕು. ನೀರೆಲ್ಲ ತೆಗೆದ್ಬಿಟ್ಟು ಹಾಗೆ ಕಾಯಿಸಿಟ್ಕೊಂಡಿರುವಂಥ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗನೆ ಕುದಿ ಬಂದು ಅನ್ನನೂ ಕೂಡ ಬೇಗ ಆಗುತ್ತೆ. ಇನ್ನು ಅಕ್ಕಿ ನೆನೆಸೋದ್ರಿಂದ ಹತ್ತು ನಿಮಿಷದಲ್ಲೆಲ್ಲ ಅನ್ನ ಹೋಗ್ಬಿಡುತ್ತೆ, ತುಂಬ ಹೊತ್ತೇನು ತಗೊಳ್ಳೋದಿಲ್ಲ. ಹಾಗಾಗಿ ಪಲಾವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆನೇ ಅಕ್ಕಿನೆಲ್ಲ ನೆನೆಸಿಟ್ಕೊಂಡಿರ್ತೀನಿ. ಹಾಗೆ ಫೈನಲ್ ಆಗಿ ಗರಂ ಮಸಾಲಾನ ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದ್ರ ಮೇಲೆ ಏನಾದ್ರು ವೆಯ್ಟ್ ಇಡೋದ್ರಿಂದ ಬೇಗನೆ ಅನ್ನ ಕೂಡ ಆಗುತ್ತೆ. ಇನ್ನು ಪಲಾವ್ ಮಾಡೋದಕ್ಕೆ ಒಂದು ಕಡೆ ಇಟ್ಟು ಇನ್ನೊಂದು ಕಡೆ ಮೊಸರು ಬಜ್ಜಿ ಮಾಡೋಣ ಅಂತ ಹೇಳಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಚ್ಚಿ ಹಾಕೊಂಡಿದ್ದೀನಿ. ಇನ್ನು ಸೌತೆಕಾಯಿ ಒಂದು ಹಚ್ಚಬೇಕಾಗಿತ್ತು. ಅಷ್ಟರಲ್ಲಿ ಯೂಸ್ ಮಾಡಿರುವಂಥ ಐಟಮ್ಸ್ ಅಂದರೆ ಮಿಕ್ಸಿ ಆಗಿರ್ಬೋದು ಎಲ್ಲದನ್ನು ಕೂಡ ಒರೆಸ್ಬಿಟ್ಟು ನೀಟಾಗಿ ಎತ್ತಿಟ್ಕೊಳ್ಳೋಣ ಒಂದು ಕಡೆಗೆ ಅಂತ ಹೇಳಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಏನೇನು ಯೂಸ್ ಮಾಡಿರ್ತೀವಿ ಅದೆಲ್ಲ ನೀಟಾಗಿ ವೈಪ್ ಮಾಡಿಬಿಟ್ಟು ಆ ಜಾಗಕ್ಕೆ ಸೇರಿಸ್ಬಿಟ್ರೆ ಸಮಾಧಾನ ಆಗೋದು. ಹಿಂದಿಂದನೇ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಏನು ಅಂಟ್ಕೊಂಡು ಮಾಡೋದು ನನಗೆ ಅಷ್ಟು ರೂಢಿ ಇಲ್ಲ. ಏನೇ ಮಾಡಿದ್ರು ಕ್ಲೀನಾಗಿ ಮಾಡಿಬಿಟ್ಟು ಎಲ್ಲದನ್ನು ಕೂಡ ಒರೆಸಿ ನೀಟಾಗಿ ಇಟ್ಬಿಡ್ತೀನಿ. ಆವಾಗಿಂದ ಆವಾಗಲೇ ಮಾಡ್ಕೊಳ್ಳೋದ್ರಿಂದ ಕೆಲಸ ಕೂಡ ಜಾಸ್ತಿ ಇದೆ ಅಂತಲೂ ಅನ್ಸೋದಿಲ್ಲ. ಹಾಗೆ ಪಲಾವ್ ಕೂಡ ಎರಡು ಟೈಮ್ಗೆ ಆಗುವಷ್ಟು ಮಾಡ್ಕೊಳ್ತೀನಿ. ಲಂಚ್ಗೂ ಸೇರಿಸಿ ಮಾಡೋದ್ರಿಂದ ಎರಡು ಟೈಮ್ಗೆ ಆಗುವಷ್ಟು ಪಲಾವ್ ಮಾಡಿ ಮಾಡ್ಕೊಳ್ಳೋದು ನಾನು. ಹಾಗೆ ಒಂದು ಕಡೆ ಹಾಲು ಕಾಯಕ್ಕಿಟ್ಟಿದ್ದೆ. ಆ್ಯಕ್ಚುಲಿ ಅವತ್ತು ಕಾಫಿ ಕುಡಿಯೋದಕ್ಕೆ ಆಗಿರಲಿಲ್ಲ ಬೆಳಗ್ಗೆ ಬೆಳಗ್ಗೆನೆ. ಇನ್ನು ಟಿಫನ್ ಎಲ್ಲ ಮಾಡಿ ಮುಗಿಸ್ಕೊಂಡು ಕಾಫಿ ಕುಡಿಯೋಣ ಅಂತ ಹೇಳಿ ಒಂದು ಕಡೆ ಹಾಲು ಕಾಯಕ್ಕಿಟ್ಟಿದ್ದೆ. ಇನ್ನು ಪೂಜೆ ಎಲ್ಲ ಆಗಿತ್ತು. ಪಲಾವ್ ಕೂಡ ಒಂದು ಕಡೆ ರೆಡಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಮಧ್ಯದಲ್ಲಿ ಒಂದ್ಸತಿ ನಾವು ಲಿಡ್ ಓಪನ್ ಮಾಡಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಪದೇ ಪದೇ ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅವಾಗೆಲ್ಲ ಒಂದ್ಸತಿ ನೀಟಾಗೆಲ್ಲ ತಿರುಗಿಸ್ಕೊಂಡು ಮತ್ತೆ ಲಿಡ್ ಕ್ಲೋಸ್ ಮಾಡಿಟ್ರೆ ಆಯಿತು, ಪಲಾವ್ ಕೂಡ ರೆಡಿ ಆಗುತ್ತೆ. ಇನ್ನು ಮೊಸರು ಬಜ್ಜಿಗೆ ಉಪ್ಪು ಹಾಕಿ ಮೊಸರೆಲ್ಲ ಹಾಕಿ ಎಲ್ಲದನ್ನು ಕೂಡ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ.
ಇದೆಲ್ಲ ಮುಗಿಯೋ ಅಷ್ಟರಲ್ಲಿ ಕರೆಕ್ಟಾಗಿ ಏಯ್ಟ್ ಫಿಫ್ಟೀನ್ ಏನೋ ಆಗಿತ್ತು ಟೈಮು. ಇನ್ನು ಟಿಫನ್ ಎಲ್ಲ ಹಾಕ್ಕೊಟ್ಟು ಇನ್ನು ನನ್ನ ಮಗನೂ ಕೂಡ ಸ್ಕೂಲಿಗೆ ಹೊರಟ. ಲಂಚೆಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದಾಯಿತು. ಇನ್ನು ಬಾಕಿ ಕೆಲಸ ಏನಿರುತ್ತೆ, ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಎಲ್ಲದನ್ನು ಒರೆಸಿ ಒಂದು ಸತಿ ಕ್ಲೀನಾಗಿ ಇಟ್ಬಿಡ್ತೀನಿ. ಸೊ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಇನ್ನು ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಪಲಾವ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಅನ್ನ ನೋಡ್ತಿರ್ಬೋದು ಉದುರುದ್ರಾಗಿ ತುಂಬಾ ಚೆನ್ನಾಗಾಗಿತ್ತು ಪಲಾವ್, ಟೇಸ್ಟಿಯಾಗಿ. ಈ ಮಳೆ ಬರ್ತಾ ಇರೋದಕ್ಕೂ ಸ್ವಲ್ಪ ಚಳಿ ಇರೋದಕ್ಕೂ ಬಿಸಿ ಬಿಸಿ ಪಲಾವ್ ಬೆಳಗ್ಗೆ ಟೈಮ್ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೆಯವರು ಕೂಡ ಆಫೀಸ್ಗೆ ಪ್ರಸಾದ ಎಲ್ಲ ತೊಗೊಂಡೋದ್ರು. ಪರಿಮಳ ಪ್ರಸಾದ ಈಗ ಕಲರ್ ಯೂಸ್ ಮಾಡ್ತಿಲ್ವಂತೆ, ಹಾಗಾಗಿ ವೈಟ್ ಕಲರ್ಲಿ ತುಂಬ ಫ್ರೆಶ್ ಆಗಿ ತುಂಬಾ ಚೆನ್ನಾಗಿತ್ತು. ಸೊ ರಾಯರು ನಾನು ನೆನೆಸ್ಕೊಂಡು ಪ್ರಸಾದ ಕೂಡ ತಿಂದೆ. ಹಾಗೆ ಅಕ್ಷತೆ ಮತ್ತು ಕಲ್ಸಕ್ಕರೆ ಕೂಡ ಕೊಟ್ಟಿದ್ರು. ಅಲ್ಲಿರುವಂಥ ಗುರುಗಳ ಕೈಲಿ ಸಿಕ್ಕಿರುವಂಥದ್ದು ತುಂಬಾ ಖುಷಿ ಆಯಿತು ಅದನ್ನು ಕೇಳಿ. ಸೊ ಇದಿಷ್ಟನ್ನು ಶುಕ್ರವಾರದ ನನ್ನ ದಿನಚರಿಯ ವ್ಲಾಗ್ ಆಗಿತ್ತು. ಇನ್ನು ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ meet you in the next vlog. Thanks for watching.